ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯ ಚುನಾವಣಾ ಪ್ರಣಾಳಿಕೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೊಡಗಿರುವ ವಿದ್ಯಾರ್ಥಿಗಳಿಗೆ ಸಂಸದ ನಿಧಿಯಿಂದ ಒಂದು ವರ್ಷದವರೆಗೆ ಉಳಿದುಕೊಳ್ಳಲು ಯುವ ಆಶ್ರಯ, ಊಟ ಮತ್ತು ಉಚಿತ ವಸತಿ ಸೌಲಭ್ಯ. ಸದನದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಡೆಯುವ ಅಕ್ರಮಗಳು, ಭ್ರಷ್ಟಾಚಾರಗಳ ವಿಚಾರಗಳ ಬಗ್ಗೆ ಧ್ವನಿ ಎತ್ತುವುದು. ನಿರುದ್ಯೋಗ ಸಮಸ್ಯೆಯಿಂದ ಬಳಲಿರುವ ಯುವ ಜನತೆಗೆ ಯುವ ಬ್ಯಾಂಕ್ ಸ್ಥಾಪನೆ ಮಾಡಿ ಸ್ವಯಂ ಉದ್ಯೋಗಕ್ಕೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಕೊಡುವುದು. ಪ್ರತಿ ವರ್ಷ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಎಲ್ಲಾ ಪುಸ್ತಕಗಳನ್ನು ವಿತರಣೆ ಮಾಡಲಾಗುವುದು. ಪ್ರತಿ ವರ್ಷ ಹತ್ತು ಸಾವಿರ ಯುವತಿಯರಿಗೆ ಉಚಿತವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯ ಕೋಚಿಂಗ್ ತೆಗೆದುಕೊಳ್ಳಲು ಪ್ರೋತ್ಸಾಹಧನ ನೀಡುವುದು. ಉನ್ನತ ವ್ಯಾಸಂಗ ಕೈಗೊಳ್ಳುವ ವಿದ್ಯಾರ್ಥಿಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಕೊಡುವುದು. ಕ್ಷೇತ್ರ ಮಟ್ಟದಲ್ಲಿ ಪ್ರತಿ ತಾಲೂಕಿನಲ್ಲಿ ಹೈಟೆಕ್ ಗ್ರಂಥಾಲಯಗಳ ಸ್ಥಾಪನೆ. ಪರೀಕ್ಷಾ ಸೆಂಟರ್ಗಳಲ್ಲಿ ಅಕ್ರಮ ತಪ್ಪಿಸಲು ಕನಿಷ್ಠ ಐವತ್ತು ಸಾವಿರ ಜನ ವಿದ್ಯಾರ್ಥಿಗಳು ಒಮ್ಮೆಲೆ ಪರೀಕ್ಷೆ ಬರೆಯುವ ಸ್ಪರ್ಧಾತ್ಮಕ ಪರೀಕ್ಷೆಯ ಭವನ ನಿರ್ಮಿಸುವುದು. ಬೀದಿ ಬೀದಿ ವ್ಯಾಪಾರ ಮಾಡುವ ಯುವಕ ಯುವತಿಯರಿಗೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿಗಳ ಧನ ಸಹಾಯ ಸಂಸದ ನಿಧಿಯಿಂದ ಕೊಡಲಾಗುವುದು. ಹೀಗೆ ಹಲವಾರು ವಿಷಯಗಳನ್ನ ಇಟ್ಕೊಂಡು ಇಂದು ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು.
ಅಮೌಂಟ್ ಇದು ಪ್ರತಿಯೊಬ್ಬರ ಹತ್ರನೂ. ಇದು ಸುಮ್ಮನೆ ಏನೋ ಯಾವ್ದು ಅಂಗಡಿ ಇಲ್ಲ, ನಮ್ಮ ಮನೆಯಿಂದ ದುಡ್ಡು ತೊಗೊಂಡಿರೋದಲ್ಲ, ಇದು ಯಾವ್ದು ಅಂಗಡಿಯಲ್ಲಿ ಇಸ್ಕೊಂಡ್ಬಂದಿರೋದಲ್ಲ. ಪ್ರತಿಯೊಬ್ಬ ಸ್ಟೂಡೆಂಟ್ಸು ಕೊಟ್ಟಿರೋ ದುಡ್ಡನ್ನ ಇಲ್ಲಿ ಆರ್ ಆರ್ ವೃತ್ತದಲ್ಲಿ ವಿಭಿನ್ನವಾಗಿ ನಿಮ್ಮ ಮುಂದೆ ನಿಂತ್ಕೊಂಡು ಮೀಡಿಯಾ ಅಡ್ರೆಸ್ ಮಾಡ್ತಾರೆ.
ಯಾರು ಕಾಯಿನ್ ಕೊಟ್ಟಿಲ್ಲ ತಾನೆ?
ಕಾಯಿನ್ಸ್ ಕೊಟ್ಟಿದ್ದಾರೆ ಸರ್, ಕಾಯಿನ್ಸು ಇದೆ, ಕಾರಲ್ಲಿದೆ ಸರ್ ಕಾಯಿನ್ಸ್ ಎಲ್ಲ.
ಅದು ಹೋಲ್ ಮಾಡ್ಬೇಕಾಯ್ತು.
ಹಾ, ಈ ತರ ಆಗೋದು ಸರ್.
ರೀಸನ್ ಏನು ಈ ಥರ ಹಾಕೊಂಡು ಬಂದಿರೋದು?
ನಮ್ಮ ಹತ್ರ ದುಡ್ಡಿಲ್ಲ, ದಯವಿಟ್ಟು ಇಷ್ಟೇ ದುಡ್ಡಿರೋದು, ಇಷ್ಟು ದುಡ್ಡು ತಗೊಂಡು ನೀವು ಟಿಕೆಟ್ ಕೊಡಿ ಅಂತ ಇಷ್ಟಪಡ್ತೀನಿ. ಅಂದರೆ ನನ್ನ ಹೆಸರು ಕಾಂತಕುಮಾರ್ ಅಂತ ಹೇಳಿ, ಸಿವಿಲ್ ಇಂಜಿನಿಯರ್ ಕಂಪ್ಲೀಟ್ ಆಗಿದೆ. ಅದಾದಮೇಲೆ ನಂತರ ಏಳು ವರ್ಷ U P S C prepare ಆಗಿದೆ. ಅದಾದಮೇಲೆ ಈಗ ಪ್ರೆಸೆಂಟ್ಲಿ ಎಲ್ ಎಲ್ ಬಿ ಮಾಡ್ತಾ ಇದ್ದೀನಿ. ನಾನೇನಾದರೆ ಬೆಂಗಳೂರು ಸೌತ್ ಎಂ ಪಿ ಆಸ್ಪಿರೆಂಟು ಕೂಡ ಆಗಿದ್ದೆ ಕಾಂಗ್ರೆಸ್ಸಿಂದ. ಅಲ್ಲಿ ನಿಮಗೆ ಗೊತ್ತಿರಬೇಕು, ಬೆಂಗಳೂರು ಸೌತಲ್ಲಿ ತುಂಬ ಸಾಕಷ್ಟು ಸ್ಟೂಡೆಂಟ್ಸ್ ಇದ್ದಾರೆ, ಲಕ್ಷಾಂತರ ವಿದ್ಯಾರ್ಥಿಗಳು ಕಾಂಪಿಟೇಟಿವ್ ಎಕ್ಸಾಮ್ಸು. ಅವ್ರ ಪರವಾಗಿ ನಾನು ಪ್ರತಿ ಹಂತದಲ್ಲೂ ಹೋರಾಟ ಮಾಡ್ತಿದ್ದೆ. ಜೊತೆಲಿ ಏನಪ್ಪ ಅಂದರೆ ಅಲ್ಲಿಂದ ಸಮಸ್ಯೆಗಳು, ಲೈಬ್ರರಿ ಇರ್ಬೋದು, ಊಟದ ವ್ಯವಸ್ಥೆ, ಇಂದಿರಾ ಕ್ಯಾಂಟೀನು, ಹೌದು ಎಲ್ಲ ನೋಡಿದಾಗ ನಾನು ಬೆಂಗಳೂರು ತೇಜಸ್ವಿ ಸೂರ್ಯ ನೋಡಿ ಎಂ ಪಿ ಅಂದರೆ ನಮ್ಮ ಒಂದು ದೇಶ ಸೇವೆ ಮಾಡಬೇಕಂದ್ರೆ ಒಂದು ಅಂಬೇಡ್ಕರ್ ಹೇಳಿರೋ ಹಂಗೆ ಒಂದು ಶಿಕ್ಷಣ, ಹೋರಾಟ, ಸಂಘಟನೆ ಬೇಕಂತ ಹೇಳ್ತಾರೆ. ಜೊತೆಲಿ ಏನಪ್ಪ ಅಂದರೆ ರಾಜಕೀಯದ್ದು ಇರಬೇಕು. ಆ ರಾಜಕೀಯದಲ್ಲಿ ಸಾಕಷ್ಟು ಬದಲಾವಣೆ ಮಾಡ್ಬೇಕಂತ ಹೇಳಿ ನಾನು ರಾಜಕೀಯದಲ್ಲಿ ಎಂ ಪಿ ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕಂತ ಇಷ್ಟ ಇಷ್ಟಪಡ್ತಾ ಇದ್ದೀನಿ. ಬೆಂಗಳೂರು ಸೌತ್ ಎಂ ಪಿ ಆಗಿರೋ ಒಂದು ತೇಜಸ್ವಿ ಸೂರ್ಯ ಆಗಿರ್ಬೋದು, ಅವರು ನಿಮಗೆ ನೋಡಿರ್ಬೋದು, ಒಂದು ಫ್ಲಡ್ಸ್ ಬಂದಾಗ ಅವರು ಒಂದು ಎಲ್ಲೋ ದೋಸೆ ಕಾರ್ನರ್ ಹತ್ರ ಯಾವುದೋ ಕಾರ್ನರ್ ಕೂತ್ಕೊಂಡು ದೇಶ ದೋಸೆ ತಿನ್ನೋದನ್ನ ವಿಡಿಯೋ ಮಾಡಿಕೊಂಡು ಅವರು ಒಂದು ಪಬ್ಲಿಸಿಟಿ ತೊಗೊತಾ ಇದ್ದಾರೆ. ಒಂದು ಜನಗಳ ಸಮಸ್ಯೆ ಕೇಳ್ತಾ ಇಲ್ಲ. ಮತ್ತೆ ಆಟೋ ಮತ್ತೆ ಡ್ರೈವರ್ದಿರ್ಬೋದು, ಅವ್ರ ಸಮಸ್ಯೆಗಳು ಎಷ್ಟು ಅಂದರೆ ಪ್ರೈವೇಟೈಸೇಷನ್ ಇದು ಮಾಡ್ತಿದ್ದಾರೆ. ಅಂದರೆ ಒಂದು ವೈಟ್ ಬೋರ್ಡು ಪೂಲ್ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಟ್ರಾಫಿಕ್ ಸಮಸ್ಯೆನ ಮತ್ತೆ ಪೊಲ್ಯೂಷನ್ಸ್ನ ಬೇರೆ ರೀತಿ ಅವರು ಕನ್ವೆ ಮಾಡಬೇಕು. ಅಂದರೆ ಒಂದು ರೋಡ್ಸ್ ಇದು ಮೆಟ್ರೋ ಆಗಿರ್ಬೋದು ಆಗಿರ್ಬೋದು ಮತ್ತು ಒಂದು ಬೇರೆ ಒಂದು ಟ್ರಾಫಿಕ್ನ ಕಂಟ್ರೋಲ್ ಮಾಡೋ ಅಂತ ಆಗಿರ್ಬೋದು, ಒಂದು ಹೈವೇ ಕಟ್ಟೋ ಅಂತ ಆಗಿರ್ಬೋದು, ರೋಡ್ ಡೆವಲಪ್ಮೆಂಟ್ ಮಾಡಿ ಆ ರೀತಿ ಮಾಡ್ತೀರಾ. ಇವ್ರು ಏನು ಮಾಡ್ತಿದ್ದಾರೆ ಅಂದರೆ ಪ್ರೈವೇಟ್ ಏನು ಯೆಲ್ಲೋ ಬೋರ್ಡ್ ಇದು ವೈಟ್ ಬೋರ್ಡ್ ವೆಹಿಕಲ್ಸ್ನ ಪೂಲಾಗಿ ಅವರು ಒಂದು ಆಟೋ ಡ್ರೈವರ್ ಇರ್ಬೋದು ಮತ್ತು ಕ್ಯಾಬ್ಸ್ ಇರ್ಬೋದು, ಅವ್ರನ್ನ ಹೊಟ್ಟೆ ಮೇಲೆ ಇವರು ಹೊಡಿತಾ ಇದ್ದಾರೆ. ಅಂದರೆ ಅದು ಒಂದು ಎಷ್ಟೊಂದು ರಿಕ್ವೆಸ್ಟ್ ಮಾಡಿದ್ದಾರೆ. ಅವ್ರು ಒಂದು ಲೆಟ್ರ್ ಕೊಟ್ಟಿದ್ರು ಯಾವುದು ರಾಮಲಿಂಗಾರೆಡ್ಡಿ ಅವರಿಗೆ. ಆ ಲೆಟ್ರನ್ನ ವಾಪಸ್ ತಗೊಳ್ಳಿ ಅಂತ ಎಷ್ಟೊಂದು ರಿಕ್ವೆಸ್ಟ್ ಮಾಡಿದ್ರು. ಯಾರಿಗೆ? ತೇಜಸ್ವಿ ಸೂರ್ಯಗೆ. ಆ ವ್ಯಕ್ತಿ ತಗೊಂಡಿಲ್ಲ. ಇವತ್ತಿನ ದಿನ ನಮ್ಮ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡ್ಬೇಕಂತ ನಾವು ಅಂತ ಹೊರಟಿದ್ವಿ. ಅಲ್ಲಿ ನೋಡಿದ್ರೆ ಟ್ರಾಫಿಕ್ ಸಮಸ್ಯೆ ಇದೆ, ಪೊಲ್ಯೂಷನ್ ಸಮಸ್ಯೆ ಇದೆ. ಅವ್ರು ನೋಡಿದ್ರೆ ನಿಮ್ಗೆ ಒಂದು ಸಮಸ್ಯೆಗೆ ಅಂದರೆ ಒಂದು ಒಂದೆರಡು ಬೆಂಗಳೂರಲ್ಲಿ ಒಂದೆರಡು ಪಾರ್ಕು ಒಂದೆರಡು ರೋಡ್ ಹಾಕ್ಬಿಟ್ರೆ ಡೆವಲಪ್ಮೆಂಟ್ ಅನ್ನಲ್ಲ. ನೀವು ಎಕ್ಸಾಂಪಲ್ ಒಂದು ರೋಡ್ ಹಾಕಿದ ತಕ್ಷಣ ರೋಡ್ ರೋಡ್ನ ಇವತ್ತು ರೋಡ್ ಅಗಿತಾರೆ ಮತ್ತೆ ಅದನ್ನ ಹಾಕ್ತಾರೆ. ಅಗೆಯೋದಕ್ಕೊಂದು ಬಿಲ್ಲು ಮತ್ತೆ ಹಾಕೋದಕ್ಕೊಂದು ಬಿಲ್ಲು. ಈ ಥರ ನಮ್ಮ ದುಡ್ಡು ಸಾವಿರಾರು ಕೆ ಸಾವಿರಾರು ಕೋಟಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಲಿ ನಿಮ್ಗೆ ಕುಡಿಯೋ ನೀರಿನ ಸಮಸ್ಯೆ ಬೆಂಗಳೂರಲ್ಲಿ ಎಷ್ಟು ಸಮಸ್ಯೆ ಇದೆ, ಆ ಕುಡಿಯೋ ನೀರಿನ ಸಮಸ್ಯೆ ಎಷ್ಟು ಕೆರೆಗಳು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಇವತ್ತಿನ ದಿನ ಒಂದು ಲೇಕ್ಸ್ ಇರ್ಬೋದು, ಆ ಒಂದು ಲೇಕ್ ಕಾಣಿಸ್ತಾ ಇಲ್ಲ, ಆ ಲೇಕ್ನೆಲ್ಲ ಎನ್ಕರೇಜ್ ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ. ನಮ್ಮ ಬೆಂಗಳೂರಲ್ಲಿ ಒಂದು ಗ್ರೀನ್ ಬಿಲ್ಡಿಂಗ್ ಗ್ರೀನರಿ ಆಗಬೇಕು, ಒಂದು ಬಿಲ್ಡಿಂಗ್ಸ್ ಇರ್ಬೋದು, ಹಾಂ ಪ್ಲೇ ಗ್ರೌಂಡ್ಸ್ ಇಲ್ಲ, ಎಲ್ಲದೂ ಅಷ್ಟೇ. ಪ್ರತಿ ಒಂದಕ್ಕೂ ಸಮಸ್ಯೆನ ಇದು ಅವರು ಒಂದು ಹಿಂದುತ್ವ ಅಂತ ಹೋಗ್ತಾ ಇದ್ದಾರೆ. ಅಂದ್ರೆ ಒಂದು ಹಿಂದುತ್ವ ಅದು ಏನು ಶಾಪ್ಸಲ್ಲಿ ನೀವು ನೋಡಿರ್ಬೋದು ಎಸ್ ಪಿ ರೋಡಲ್ಲಿ ಮೊನ್ನೆ ಆ ಒಂದು ಶಾಪಲ್ಲಿ ಅದು ಒಂದು ಸಣ್ಣದೇನು ಅಂದ್ರೆ ಆ ಮಾರಾಟ ಅಂದ್ರೆ ಪ್ರಾಕ್ಟಿಕಲಿ ನೋಡ್ಬೇಕಂತಂದ್ರೆ ಆ ಒಂದು ಕಂಪ್ಲೇಂಟ್ಗೂ ಅವ್ನು ಮಾಡಿರೋ ಒಂದು ಕೆಲಸಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಹಂಗಾಗಿ ಅವ್ರ ವಿರುದ್ಧ ನಾನು ಕಾಂಗ್ರೆಸ್ ಪಾರ್ಟಿಯಲ್ಲಿ ಆ ನಿನ್ ರಾಷ್ಟ್ರೀಯ ಪಾರ್ಟಿಯಲ್ಲಿ ನಿಂತ್ಕೊಬೇಕಂತ ಟಿಕೆಟ್ ಕೇಳಿದ್ದೆ. ಆ ಟಿಕೆಟ್ ಕೇಳಬೇಕಂದ್ರೆ ಸುಮಾರು ಐವತ್ತರಿಂದ ನೂರು ಕೋಟಿ ದುಡ್ಡಿದ್ರೆ ಮಾತ್ರ ಎಲೆಕ್ಷನ್ ನಿಂತ್ಕೊಳ ನಿಂತ್ಕೊಬೋದು ಅಂತ ಕೇಳ್ತಿದ್ದಾರೆ. ಐವತ್ತು ಕೋಟಿ ನೂರು ಕೋಟಿ ತೊಗೊಂಬಂದು ನಾವು ರಾಜಕೀಯ ಮಾಡೋದಾದ್ರೆ ನಾವ್ಯಾಕೆ ರಾಜಕೀಯ ಮಾಡಬೇಕು? ಐವತ್ತು ಕೋಟಿ ನೂರು ಕೋಟಿ ಇದ್ರೆ ನಾವು ಬೇರೆ ರೀತಿ ಸೇವೆ ಮಾಡ್ತಾ ಇದ್ವಿ ಜನಗಳಿಗೆ. ರಾಜಕೀಯ ಮಾಡ್ಬೋದು ಅಂತ ಜನಗಳು ಅಭಿಪ್ರಾಯ ಜನಗಳ ಹತ್ರ ಬರ್ಬೇಕದು. ಜನಗಳು ಗೊತ್ತಾಯ್ತಂದ್ರೆ ದುಡ್ಡಿಲ್ದೇನೂ. ಈಗ ನೋಡಿ, ನಾನು ಯಾಕೆ ಎಂ ಪಿ ಎಲೆಕ್ಷನ್ನೇ ಕಂಟೆಸ್ಟ್ ಮಾಡ್ಬೇಕಂದ್ರೆ ಒಂದು ಗ್ರಾಮ ಸಭೆ ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕು, ಒಂದು ಕಾರ್ಪೊರೇಟ್ ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕಂದ್ರೆ ಒಂದು ಓಟಿಗೆ ಮಿನಿಮಮ್ ಮೂರು ಮೂರು ಸಾವಿರ, ಐದು ಸಾವಿರ, ಎರಡು ಸಾವಿರ. ಒಂದು ಗ್ರಾಮ ಸಭೆ ಎಲೆಕ್ಷನ್ ಮೆಂಬರ್ ಆಗ್ಬೇಕಂದ್ರೂ ಆ ದುಡ್ಡಿಲ್ದೆ ಓಟ್ ಹಾಕಲ್ಲ. ದಯವಿಟ್ಟು ನಾನು ಏನು ಹೇಳ್ತೀನಿ ಅಂದ್ರೆ ಪ್ರಾಮಾಣಿಕರಾಗಿ ಯಾರು ಇರ್ತಾರೆ ಅವರಿಗೆ ವೋಟ್ ಮಾಡಿ ಅಂತ ಕೇಳ್ತಾ ಇದೀನಿ. ದುಡ್ಡಿರೋರಿಗೆ ಓಟ್ ಹಾಕ್ಬೇಕಂತ ಏನಿಲ್ಲ. ದುಡ್ಡು ಯಾರು ಕೊಡ್ತಾರೋ ಅವರಿಗೆ ದುಡ್ಡು ಇವತ್ತಿನ ದಿನ ದುಡ್ಡಿರುತ್ತೆ, ನಾಳೆ ಹೋಗುತ್ತೆ. ಪ್ರಾಮಾಣಿಕರಿಗೆ ಬೆಳೆಸಿ, ಪ್ರಾಮಾಣಿಕರಿಗೆ ಓಟ್ ಹಾಕಿ. ಇವತ್ತು ನೀವು ದುಡ್ಡು ತಗೊಂಡು ಓಟ್ ಹಾಕೋದಾದ್ರೆ ನಾನು ಹೇಳ್ತಾ ಇದೀನಿ, karnataka ದಲ್ಲಿ ದುಡ್ಡು ತಗೊಳಕ್ ಬಂದ್ರೆ ದುಡ್ಡನ್ನು ಬಿಸಾಕಿ ಅವರಿಗೆ, ಅವ್ರ ಮುಖದ ಮೇಲೆ ಬಿಸಾಕಿ. ಅದು ಯಾವತ್ತೂ ಗ್ಯಾರಂಟಿ ಇಲ್ಲ. ಅದು this is A temporary. ನಿಮ್ಮ ಓಟನ್ನ ಅದು ಪ್ರಭಾ ಪ್ರಜಾಪ್ರಭುತ್ವ ಅಂದ್ರೆ this is a biggest festival ಅಂತ ಹೇಳ್ಬೋದು ವೋಟ್ ಮಾಡೋದು. ವೋಟ್ ಮಾಡೋರಿಗೆ ಪ್ರತಿಯೊಬ್ಬರಿಗೆ ಹೇಳೋದಿಷ್ಟೇ, ಯಾರಾದ್ರೂ ದುಡ್ಡು ತಗೊಂಬೇಡಿ. ನಿಮ್ಮ ಒಂದು ರೈಟ್ಸ್ ಏನಿದೆ ನಮ್ಮ ಅಂಬೇಡ್ಕರ್ ಕೊಟ್ಟಿರೋದು, ಅಂಬೇಡ್ಕರ್ನ ನೀವು ಇವತ್ತಿನ ದಿನ ನೆನ್ಸ್ಕೊಬೇಕು. ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ರೈಟ್ಸು ಪ್ರತಿಯೊಬ್ಬರು ಏನು ಹೇಳ್ತೀನಿ, ವೋಟ್ ಮಾಡಿ. ವೋಟ್ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಪ್ರತಿಯೊಬ್ಬರು ವೋಟ್ ಮಾಡಿ, ಪ್ರಾಮಾಣಿಕವಾಗಿ ಯಾರಿರ್ತಾರೋ ಅವರಿಗೆ ವೋಟ್ ಮಾಡಿ. ಮುಂದೊಂದಿನ ದೇಶ ಬೆಳವಣಿಗೆಗೆ ಒಂದು ನಿಮ್ದೊಂದು ಸಣ್ಣ ಕಾಂಟ್ರಿಬ್ಯೂಷನ್ ಅಂತ ಹೇಳ್ತೀನಿ, ಇಷ್ಟಪಡ್ತೀನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.